ಸ್ನೇಹಿತರೆ ನಮಸ್ಕಾರ. ಇವತ್ತು ಏಕಾದಶಿಗೆ ಮಾಡ್ಕೊಳ್ಳುವಂಥ ಒಂದು ಫಲಹಾರದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ರೀತಿಯಾದಂತಹ ಒಗ್ಗರಣೆ ಪದಾರ್ಥಗಳು ಏನೂ ಬಳಸ್ತಾ ಇಲ್ಲ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಕೆಲವೊಬ್ಬರಿಗೆ ವಯಸ್ಸಾಗಿರುತ್ತೆ, ಮಾತ್ರೆಗಳನ್ನು ತೊಗೊತಾ ಇರ್ತಾರೆ, ಮತ್ತು ಗರ್ಭಿಣಿ ಸ್ತ್ರೀಯರು ಸಹ ಏಕಾದಶಿ ಮಾಡ್ತೀವಿ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರಿಗೆ ಮತ್ತು ಮಕ್ಕಳಿಗೆ ಸ್ಕೂಲ್ಗಳಿಗೆ ಡಬ್ಬಿಗೂ ಹಾಕಿ ಕಳಿಸ್ಬೋದು. ತುಂಬ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ. ಯಾಕಂದರೆ ಎಲ್ಲರಿಗೂ ಏಕಾದಶಿ ಉಪವಾಸ ಮಾಡಬೇಕು, ಏಕಾದಶಿ ವ್ರತ ಮಾಡಬೇಕು ಅಂತ ಆಸೆ ಇರುತ್ತೆ. ಆದರೆ ಆರೋಗ್ಯದ ಸಮಸ್ಯೆಗಳಿರುತ್ತೆ, ಮಾತ್ರೆಗಳು ತಗೊಳ್ಳೇಬೇಕಾದ ಪರಿಸ್ಥಿತಿಗಳಿರುತ್ತೆ. ಅಂಥವರು ಇದನ್ನು ಮಾಡಿಕೊಂಡು ತಿನ್ಬೋದು. ಇದು ನಾನು ಬಾಂಬೆ ರವವನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ತುಂಬ ಸುಧಾರಣೆ ಆಗುತ್ತೆ. ನೀವು ಮಾತ್ರೆಗಳು ತೊಗೊಂಡ್ರೂ ಸಹ ಏನೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಹಾಗಾಗಿ ತೋರಿಸ್ತಾ ಇದ್ದೀನಿ, ತುಂಬ ಜನಕ್ಕೆ ಉಪಯೋಗ ಆಗುತ್ತೆ ಅಂತ. ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತಾರೆ, ನಾವು ಏನು ತಿನ್ನಬೇಕು ಏಕಾದಶಿ ದಿವಸ, ದೋಸೆ ತಿನ್ಬೋದಾ, ಇಡ್ಲಿ ತಿನ್ಬೋದಾ ಅಂತ. ಆ ಥರದ್ದು ಯಾವುದು ತಿನ್ನಬೇಡ್ರಿ, ಈ ಥರ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ನಾನಿಲ್ಲಿ ಒಂದು ಲೋಟ ಆಗಷ್ಟು ಬಾಂಬೆ ರವೆ ಅಥವಾ ಬಿಳಿ ರವೆ, ನಾವು ಉಪ್ಪಿಟ್ಟು ಮಾಡ್ತೀವಲ್ವ, ಆ ರವೆ ತೊಗೊಂಡು ತುಪ್ಪ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಹುರಿದ ಮೇಲೆ ಅದೇ ಅಳತೆಯಲ್ಲಿ 2.5 ಲೋಟ ಆಗಷ್ಟು ನಾನು ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡಿರಿ, ಹೀಗೆ ಮೆತ್ತನಾಗಿ ನೀವು ಸಜ್ಜಿಗೆಯನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯದಲ್ಲೂ ಏನೂ ತೊಂದರೆ ಆಗೋದಿಲ್ಲ. ಮತ್ತು ನೀವು ಉಪವಾಸ ಮಾಡಿದಷ್ಟು ಫಲನೂ ಸಿಗುತ್ತೆ. ಯಾಕಂದರೆ ವಯಸ್ಸಾಗಿರೋವಂಥವ್ರು ಮತ್ತು ಕೆಲವೊಬ್ಬರು ಮಾತ್ರೆಗಳನ್ನು ತೊಗೊತಾ ಇರ್ತಾರೆ, ಅವರು ಏನಾದರೂ ತಿಂದು ತೊಗೊಳ್ಳೇಬೇಕಾದಂಥ ಪರಿಸ್ಥಿತಿ ಇರುತ್ತೆ ಮಾತ್ರೆಗಳನ್ನು. ಹಾಗಾಗಿ ಇದನ್ನು ಮಾಡ್ಕೊಳ್ರಿ ಸ್ನೇಹಿತರೆ, ಏನು ತೊಂದರೆ ಇಲ್ಲ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಜನ ಕೇಳ್ತಾ ಇರ್ತೀರಿ, ಅದಕ್ಕೋಸ್ಕರ ಇವತ್ತು ನಾನು ಈ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ನೋಡಿರಿ, ಈ ಥರ ಚೆನ್ನಾಗಿ ನಾನು ಒಂದು ಲೋಟ ರವಕ್ಕೆ 2.5 ಲೋಟ ಆಗಷ್ಟು ನೀರನ್ನು ಹಾಕಿದ್ದೀನಿ. ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ನೀರು ಹಾಕಿಬಿಟ್ಟು ಚೆನ್ನಾಗಿ ರವೆ ಚೆನ್ನಾಗಿ ಬೇಯಬೇಕು. ಆಮೇಲೆ ನೀವು ಬೆಲ್ಲವನ್ನು ಸೇರಿಸ್ಬೇಕು. ಮುಂಚೆನೇ ಬೆಲ್ಲವನ್ನು ಹಾಕಿಬಿಟ್ರೆ ರವೆ ಬೇಯೋದಿಲ್ಲ, ಹಸಗು ಹಸಗು ಹಾಗೇ ಇರುತ್ತೆ, ಕಚ ಕಚ ಅಂತ ಇರುತ್ತೆ. ಹಾಗಾಗಿ ರವೆ ಚೆನ್ನಾಗಿ ಬೇಯಿಸ್ಕೋಬೇಕು. ರವೆ ಬೆಂದಾದಮೇಲೆ ನಾವು ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳ್ಳೋಣಂತೆ. ನೋಡಿರಿ, ಸಿಹಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಬೆಲ್ಲವನ್ನು ಹಾಕ್ಕೊಳ್ರಿ. ಶುಗರ್ ಇರ್ತಕ್ಕಂಥವ್ರು ಸಹ ತಿನ್ಬೋದು, ಏನೂ ಆಗೋದಿಲ್ಲ. ಬೆಲ್ಲ ಹಾಕಿರೋದ್ರಿಂದ ಒಂದು ಹೊತ್ತು ಇದನ್ನು ನೀವು ಸೇವಿಸ್ಬಿಟ್ಟು ಮಾತ್ರೆಗಳನ್ನು ತಗೋಬೋದು. ನೋಡಿರಿ, ಈ ಥರ ಚೆನ್ನಾಗಿ ಬೆಲ್ಲ ಕರಗೋ ತನಕನೂ ಕಲಸ್ಕೋಬೇಕು. ಬೆಲ್ಲ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡ್ರೆ ಬೇಗ ಕರಗುತ್ತೆ. ದೊಡ್ಡ ದೊಡ್ಡ ಕರಣೆಗಳು ಹಾಕ್ಬಿಟ್ರೆ ಬೆಲ್ಲ ಕರಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಸ್ವಲ್ಪ ಕುಟ್ಬಿಟ್ಟು ಪುಡಿ ಮಾಡಿ ಹಾಕ್ಕೊಳ್ರಿ. ನೋಡಿರಿ, ಈ ಥರ ಚೆನ್ನಾಗಿ ಬೆಲ್ಲ ಕರಗೋ ತನಕನೂ ಇದನ್ನೊಂದು ರೌಂಡು ಕುದಿಸ್ಕೊಂಬಿಡೋಣಂತೆ.
ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಹೊಟ್ಟೆಗೂ ತುಂಬ ಹಿತ, ಪೈತ್ಯ ಆಗೋದಿಲ್ಲ ದೇಹಕ್ಕೆ. ಉಪವಾಸ ಮಾಡಿದ್ರೆ ಕೆಲವೊಂದು ಸಲ ಪೈತ್ಯಗಳಾಗುತ್ತೆ ಮಾತ್ರೆಗಳು ತಗೊಳ್ಳೋವಾಗ. ಇದು ತಿಂದರೆ ಪೈತ್ಯನೂ ಆಗೋದಿಲ್ಲ, ಹೊಟ್ಟೆಯಲ್ಲಿ ಆರಾಮಾಗಿರುತ್ತೆ, ಏನು ತೊಂದರೆ ಅನಿಸೋದಿಲ್ಲ. ಇದನ್ನು ಮಾಡಿಕೊಂಡು ನೀವು ತಿನ್ಬೋದು. ದೋಸೆ, ಇಡ್ಲಿ, ಅಕ್ಕಿ ಬೆರೆತಂತಹ ಯಾವುದೇ ಪದಾರ್ಥಗಳನ್ನು ತಿನ್ನಬಾರ್ದು. ಮತ್ತು ಚಪಾತಿ, ಭಕ್ರಿ ಈ ಥರದ ಗಟ್ಟಿ ಪದಾರ್ಥಗಳನ್ನು ಸಹ ತಿನ್ನಬಾರ್ದು. ನೋಡಿರಿ, ಒಗ್ಗರಣೆ ಹಾಕಿರೋದು ಸಹ ತಿನ್ನಬಾರ್ದು ಅಂತ. ಸಾಸಿವೆ, ಜೀರಿಗೆ, ಕಡಲೆಬೇಳೆ ಇದನ್ನೆಲ್ಲ ಕಡಿಯೋದು ಈ ಥರ ಎಲ್ಲ ಮಾಡಬಾರ್ದು ಏಕಾದಶಿಯಲ್ಲಿ. ಅದಕ್ಕೋಸ್ಕರ ನೋಡಿರಿ, ಈಗ ಸ್ವಲ್ಪ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ, ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ಮಾಡ್ಕೊಳ್ರಿ ಸ್ನೇಹಿತರೆ. ಯಾರ್ಯಾರಿಗೆ ಏಕಾದಶಿ ಮಾಡಬೇಕು ಅಂತ ಆಸೆ ಇದ್ದರೂ ಸಹ ಆಗ್ತಾ ಇಲ್ವೋ ಅಂಥವರು ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.